ಉತ್ತರ ಪ್ರದೇಶನ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಸದಾಕಾಲ ಸುದ್ದಿಯಲ್ಲಿರುತ್ತಾರೆ. ಅದರಲ್ಲೂ ಕೂಡ ಅವರನ್ನ ಬುಲ್ಡೋಸರ್ ಬಾಬಾ ಎಂದೇ ಕರೆಯುತ್ತಾರೆ. ಅವರು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ದೊಡ್ಡ ರಾಜಕಾರಣಿ ಆಗಿರಲಿ, ಅವರು ತಪ್ಪು ಮಾಡಿದರೆ ಸೀದಾ ಬುಲ್ಡೋಸರ್ ಅನ್ನು ಅವರ ಮನೆಗೆ ನುಗ್ಗಿಸಿ ಮನೆಯನ್ನೇ ನೆಲಸಮ ಮಾಡುತ್ತಾರೆ. ಇನ್ನು ಇತ್ತೀಚೆಗೆ ಉತ್ತರ ಪ್ರದೇಶನಲ್ಲಿ ಕಾನ್ಸ್ಟೇಬಲ್ ಎಕ್ಸಾಮ್ ಪೇಪರ್ ಲೀಕ್ ಆಗಿತ್ತು. ಇನ್ನು ಲೀಕ್ ಮಾಡಿದ ಅಧಿಕಾರಿಗೆ ಯೋಗಿ ಆದಿತ್ಯನಾಥ್ ಕೊಟ್ಟ ಚಿತ್ರಹಿಂಸೆ ಈಗ ಇಡೀ ದೇಶದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. ಹೌದು ಸ್ನೇಹಿತರೆ, ಭಾರತದ ಇತಿಹಾಸದಲ್ಲೇ ಯಾವ ಮುಖ್ಯಮಂತ್ರಿ ಕೂಡ ಇಷ್ಟೊಂದು ಧೈರ್ಯದಿಂದ ಇರಲಿಲ್ಲ ಅಂತಾನೆ ಹೇಳಬಹುದು. ಅಸಲಿಗೆ ಏನಿದು ಪೇಪರ್ ಲೀಕ್ ಮತ್ತು ಅಧಿಕಾರಿಗೆ ಕೊಟ್ಟಿರುವ ಶಿಕ್ಷೆಯಾದ್ರೂ ಏನು, ಎಲ್ಲವನ್ನೂ ನೋಡುವ ಮುನ್ನ ಪ್ರಧಾನಿ ಮೋದಿಯವರ ನಂತರ ಯೋಗಿ ಆದಿತ್ಯನಾಥ್ ರವರೇ ದೇಶದ ಪ್ರಧಾನಿಯಾಗಬೇಕೆಂಬ ಬಯಕೆ ನಿಮಗೂ ಕೂಡ ಇದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಇದೊಂದು ಅಮೆರಿಕ ರಾಷ್ಟ್ರದಷ್ಟು ದೊಡ್ಡ ರಾಜ್ಯ. ಯೋಗಿ ಆದಿತ್ಯನಾಥ್ ರವರು ಮುಖ್ಯಮಂತ್ರಿಯಾಗುವ ಮೊದಲು ಈ ರಾಜ್ಯವನ್ನು ಗೂಂಡಾ ರಾಜ್ಯವೆಂದು ಕರೆಯುತ್ತಿದ್ದರು. ಏಕೆಂದರೆ ಕೇವಲ ಐದು ಅಥವಾ ಹತ್ತು ರೂಪಾಯಿಗಳಿಗೆ ಕೊಲೆಗಳು, ರಾತ್ರಿ ಆರು ಗಂಟೆ ನಂತರ ಹೆಣ್ಣು ಮಕ್ಕಳಲ್ಲ ಗಂಡು ಮಕ್ಕಳೇ ಸುರಕ್ಷಿತವಾಗಿ ಓಡಾಡಲು ಸಾಧ್ಯವಾಗ್ತಿರ್ಲಿಲ್ಲ. ಇಂತಹ ರಾಜ್ಯವನ್ನು ಕೇವಲ ಏಳು ವರ್ಷದ ಅವಧಿಯಲ್ಲಿ ಯೋಗಿ ಆದಿತ್ಯನಾಥ್ ರವರು ಬದಲು ಮಾಡಿದ್ದಾರೆ. ಕೇವಲ ಏಳು ವರ್ಷದಲ್ಲಿ ಹನ್ನೆರಡು ಸಾವಿರ ಜನರನ್ನು ಎನ್ಕೌಂಟರ್ ಮಾಡಿಸಿದ್ದಾರೆ. ಅವನು ಎಂಎಲ್ಎ ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ಎಂಪಿ ಅಣ್ಣ ಅಥವಾ ತಮ್ಮ ಆಗಿದ್ದರೂ ಯಾರನ್ನೂ ಬಿಟ್ಟಿಲ್ಲ. ಎಲ್ಲರಿಗೂ ಒಂದೇ ಶಿಕ್ಷೆ, ಅದೇನೆಂದರೆ ತಪ್ಪು ಮಾಡಿದವರ ಮನೆ ನೆಲಸಮ ಮತ್ತು ಆಸ್ತಿಯನ್ನು ಜಪ್ತಿ ಮಾಡುವುದು. ಈ ಕಾರಣದಿಂದಲೇ ಅವರನ್ನು ಬುಲ್ಡೋಸರ್ ಬಾಬಾ ಎಂದು ಕರೆಯುತ್ತಾರೆ. ಇನ್ನು ಫೆಬ್ರವರಿ ಹದಿನೇಳನೇ ತಾರೀಕು ಉತ್ತರ ಪ್ರದೇಶದಲ್ಲಿ ಕಾನ್ಸ್ಟೇಬಲ್ ಎಕ್ಸಾಮ್ ನಡೆಯಿತು. ಇದಕ್ಕಾಗಿ ನಲವತ್ತೆಂಟು ಲಕ್ಷ ಜನ ಅಪ್ಲೈ ಮಾಡಿದರು. ಆದರೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಈ ಎಕ್ಸಾಮ್ ಪೇಪರ್ ಅನ್ನು ಯಾರೋ ಅಧಿಕಾರಿ ಲೀಕ್ ಮಾಡಿದ್ದಾರೆ ಎಂಬ ಸುದ್ದಿಗಳು ಹರಿದಾಡಿತು. ಕೂಡಲೇ ಯೋಗಿ ಆದಿತ್ಯನಾಥ್ ರವರು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡ್ರು. ಈ ನಡೆದಿದ್ದ ಎಕ್ಸಾಮ್ ಅನ್ನು ಕ್ಯಾನ್ಸಲ್ ಮಾಡಿಸಿ ಇನ್ನು ಆರು ತಿಂಗಳಲ್ಲಿ ರೀ ಎಕ್ಸಾಮ್ ಮಾಡಲಾಗುವುದು ಎಂದು ಘೋಷಿಸಿಬಿಟ್ಟರು. ಅಷ್ಟೇ ಅಲ್ಲದೆ ನಿನ್ನೆ ದೊಡ್ಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದೇನೆಂದರೆ ಈ ಎಕ್ಸಾಮ್ ನಡೆಸುವ ಬೋರ್ಡ್ನ ಚೇರ್ಮನ್ ಆದ ಮತ್ತು ಐಪಿಎಸ್ ಅಧಿಕಾರಿಯಾದ ರೇಣುಕಾ ಮಿಶ್ರಾರವರನ್ನು ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಎಕ್ಸಾಮ್ ಪರೀಕ್ಷೆ ನಡೆಸಿದ ಅಧಿಕಾರಿಗಳನ್ನು ಇಡೀ ಡಿಪಾರ್ಟ್ಮೆಂಟ್ ಅನ್ನು ಸಸ್ಪೆಂಡ್ ಮಾಡಿಸಿ ಮನೆಗೆ ಕಳಿಸಿದ್ದಾರೆ ಯೋಗಿ ಆದಿತ್ಯನಾಥ್ ರವರು.
ನಿಮಗೆ ನೆನಪಿರಬಹುದು, ಕರ್ನಾಟಕದಲ್ಲೂ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಕೆಎಎಸ್ ಪರೀಕ್ಷೆಯಲ್ಲಿ ಇದೇ ರೀತಿ ಅಕ್ರಮವಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನ ಪಿಎಸ್ಐ ಎಕ್ಸಾಮ್ನಲ್ಲೂ ಅಕ್ರಮ ನಡೆದು ಕ್ಯಾನ್ಸಲ್ ಆಗಿತ್ತು. ಆದರೆ ಇಲ್ಲಿಯವರೆಗೂ ಕೂಡ ಪೇಪರ್ ಲೀಕ್ ಮಾಡಿದವರಾಗಲಿ, ಸ್ಕ್ಯಾಮ್ ಮಾಡಿದವರಾಗಲಿ ಅವರಿಗೆ ಯಾವ ಶಿಕ್ಷೆ ಕೂಡ ಆಗಿಲ್ಲ. ಅವರು ಯಾರು ಅಂತ ಇಲ್ಲಿಯವರೆಗೂ ಗೊತ್ತಾಗ್ಲಿಲ್ಲ. ಆದರೆ ಉತ್ತರ ಪ್ರದೇಶನಲ್ಲಿ ಐಪಿಎಸ್ ಆಫೀಸರ್ನಿಂದ ಹಿಡಿದು ಎಲ್ಲರನ್ನೂ ಯೋಗಿ ಆದಿತ್ಯನಾಥ್ ರವರು ಮನೆಗೆ ಕಳಿಸಿದ್ದಾರೆ. ಈ ರೀತಿ ಶಿಕ್ಷೆ ಕೊಟ್ಟರೆ ಮುಂದೆ ಪೇಪರ್ ಲೀಕ್ ಸ್ಕ್ಯಾಮ್ ಮಾಡೋದಕ್ಕೆ ಆಫೀಸರ್ಗಳು ಹೆದರುತ್ತಾರೆ. ಇನ್ನು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿರುವ ಯೋಗಿ ಆದಿತ್ಯನಾಥ್ ರವರ ನಡೆ ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.